ಡಿಫ್ರೆಂಟಾಗಿ ವೆಜ್ ಗಸಿ.
ಎರಡು ಚಪಾತಿ ತಿನ್ನುವವರು 4 ಚಪಾತಿ ತಿನಬೇಕಾದ್ರೆ ಅದಕ್ಕೆ ಒಳ್ಳೆ ಗಸಿ ಬೇಕು. ಇವತ್ತು ನಾನು ಅದೇ ಗಸಿ ಮಾಡ್ತಾ ಇದ್ದೇನೆ.
ನನ್ನ ಹತ್ರ ಇವತ್ತು ಗಸಿ ಮಾಡಲಿಕ್ಕೆ ನೋಡಿ ಒಂದು ಸ್ವಲ್ಪ ಬೀನ್ಸ್ ಇದೆ, 4 ಬಟಾಟೆ ಇದೆ, ಹಾಗೆಯೇ ಒಂದು ಸಣ್ಣ ಕ್ಯಾರೆಟ್ ಇದೆ. ಇಷ್ಟರಲ್ಲೇ ಇವತ್ತು ಗಸಿ ಮಾಡುವಂಥದ್ದು ನನ್ನದೇ ಸ್ಟೈಲಲ್ಲಿ ವಿಭಿನ್ನವಾಗಿ. ಮೊದಲು ಇದನ್ನೆಲ್ಲ ತೊಳೆದು ಕಟ್ಟೆಲ್ಲ ಮಾಡಿ ಇಡುವ. ನೋಡಿ, ತರಕಾರಿ ಎಲ್ಲ ಕಟ್ ಮಾಡಿ ಆಯಿತು. ಇದನ್ನೊಂದು ಕುಕ್ಕರಲ್ಲಿ ಬೇಯಿಸ್ತೇನೆ. ತುಂಬ ಗ್ಯಾಸ್ ಕೂಡ ಉಳಿತ ಆಗ್ತದೆ, ಮತ್ತು ತುಂಬ ಮೆದುವಾಗಿ ಬೇಯ್ತದಲ್ಲ ಕುಕ್ಕರಲ್ಲಿ. ಅದಕ್ಕೆ ಸ್ವಲ್ಪ ಮುಳುಗುವಷ್ಟು ನೀರು ಹಾಕಿ ಇದನ್ನು ಒಂದು ಸೀಟಿ ಬರಿಸಿದರೆ ಸಾಕು. ಯಾಕಂದರೆ ಆಲೂಗಡ್ಡೆ ತುಂಬ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಈಗ ಮಸಾಲೆಗೆ ಒಂದು ಮಿಕ್ಸಿ ಜಾರಿಗೆ ಒಂದು ದೊಡ್ಡ ಈರುಳ್ಳಿ, ಹಾಗೇನೊಂದು ಟೊಮೆಟೊ, ಹಾಗೇನೊಂದು ಒಂದು 4 ಸ್ಪೂನಷ್ಟು ತೆಂಗಿನ ತುರಿ, ಒಂದು ಅರ್ಧ ಚಮಚ ಜೀರಿಗೆ, 1 ಚಮಚ ಕೊತ್ತಂಬರಿ, ಖಾರಕ್ಕನುಸಾರವಾಗಿ ಮೆಣಸು ಹಾಕ್ಕೊಂಡು ಗ್ರೈಂಡ್ ಮಾಡುವ. ನೋಡಿ, ಮಸಾಲೆ ಗ್ರೈಂಡ್ ಆಯಿತು. ನೋಡಿ, ನೈಸಾಗಿ ಗ್ರೈಂಡ್ ಆಗಿದೆ. ಕಲರ್ ನೋಡಿ. ಈಗ ಒಂದು ಬಾಣಲೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಒಂದು 2-3 ಸ್ಪೂನಷ್ಟು ಎಣ್ಣೆ. ಎಣ್ಣೆ ಬಿಸಿಯಾಗುವಾಗ ದೊಡ್ಡದೊಂದು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ. ಈರುಳ್ಳಿ ಸ್ವಲ್ಪ ಮೆದುವಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ನಾನೇ ಮಾಡಿರುವಂಥದ್ದು. ನೀವು ಹಾಕುದ ನೀವೇ ಮಾಡಿದ್ದು ಇಲ್ಲದಿದ್ದರೆ ಹೊರಗಡೆದು ಹಾಕಬೇಡಿ. ಶುಂಠಿ ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಅದೊಂದು ಫ್ಲೇವರೇ ಒಳ್ಳೆದಿರ್ತದೆ ಹೊರಗಿನ ಪೇಸ್ಟ್ ಹಾಕುವುದಕ್ಕಿಂತ. ಈಗ ಇದಕ್ಕೆ ನಾನೊಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಪುಡಿ ಸೇರಿಸ್ತಿದ್ದೇನೆ. ಗರಂ ಮಸಾಲೆ ಹುಡಿ ನಿಮ್ಮ ಹತ್ರ ಇದ್ದರೆ ಒಂದು 2-3 ಲವಂಗ, ಒಂದು ಸಣ್ಣ ತುಂಡು ಚಕ್ಕೆ ಹಾಕ್ಕೊಳ್ಳಿ. ಹಾಗೇನೊಂದು ಚಿಟಿಕೆಯಷ್ಟು ಅರಶಿನ. ಈಗ ಗ್ರೈಂಡ್ ಮಾಡಿಟ್ಟಂಥ ಮಸಾಲ ಪೇಸ್ಟ್ ಉಂಟಲ್ಲ, ಅದನ್ನು ಹಾಕಿ ಒಳ್ಳೆ ಫ್ರೈ ಮಾಡುವ. ಅಂದರೆ ಎಲ್ಲ ಹಸಿ ಹಾಕಿದಲ್ವ, ಅದರ ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಅಷ್ಟೊತ್ತು ಇದನ್ನು ಒಳ್ಳೆ ಫ್ರೈ ಮಾಡುವ.
ನೋಡಿ, ಮಸಾಲೆ ಒಳ್ಳೆ ಫ್ರೈ ಆಗ್ತಾ ಇದೆ. ನೋಡಿ, ಮಸಾಲೆ ಒಳ್ಳೆ ಫ್ರೈ ಆಗಿದೆ, ಅದರ ಹಸಿ ವಾಸನೆ ಹೋಗಿದೆ, ಒಳ್ಳೆ ಬೆಂದಿದೆ ಅಂತ ಗೊತ್ತಾಗೋದು. ನೋಡಿ, ಈ ರೀತಿ ಬಣ್ಣ ನೋಡಿ, ಮೇಲಿಂದ ಈ ರೀತಿ ಬಣ್ಣ ಬರ್ತದೆ. ಈಗ ಬೇಯಿಸಿಟ್ಟಂತ ಬೀನ್ಸ್ ಆಲೂಗಡ್ಡೆಯನ್ನೆಲ್ಲ ಸೇರಿಸಿ ಮಿಕ್ಸ್ ಕೊಡುವ. ನೀವು ಬೇಯಲಿಕ್ಕೆ ಇಡುವಾಗ ಉಪ್ಪು ಹಾಕಿದ್ರೆ ಈಗ ಉಪ್ಪು ಹಾಕಬೇಕು ಅಂತ ಇಲ್ಲ, ಉಪ್ಪು ಹಾಕದಿದ್ರೆ ಈಗ ನೋಡಿಕೊಂಡು ಉಪ್ಪು ಹಾಕಿದ್ರೆ ಆಯಿತು. ಇನ್ನಿದೊಳ್ಳೆ ಕುದಿ ಬರಲಿ, ಮಸಾಲೆ ಎಲ್ಲ, ಮಸಾಲೆ ಸ್ವಲ್ಪ ತಿಕ್ಕಾಗಲಿ. ನಾವು ತರಕಾರಿ ಬೇಯಿಸಿದ ನೀರು ಸ್ವಲ್ಪ ಜಾಸ್ತಿ ಇತ್ತಲ್ವ, ಸ್ವಲ್ಪ ತಿಕ್ಕಾಗಲಿ. ಹಾಗೆಯೇ ಮಸಾಲೆಯನ್ನು ಈ ತರಕಾರಿ ಎಲ್ಲ ಎಳ್ಕೊಳ್ಳಿ, ಚೆನ್ನಾಗಿ ಕುದಿಸುವ. ಇದೀಗ ಒಳ್ಳೆ ಕುದೀತಾ ಇದೆ. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಬಿಡುವ. ಇನ್ನಿದು ಕೆಳಗಿಳಿಸಿದ ಮೇಲೆ ನಮ್ಮದು ಚಪಾತಿ ಆಗುವಷ್ಟು ಅಷ್ಟೊತ್ತಿಗೆ ಇದು ಇನ್ನೂ ಕೂಡ ತಿಕ್ಕಾಗಿ ಬರ್ತದೆ.
ಒಮ್ಮೆ ಇದೇ ರೀತಿ ಟ್ರೈ ಮಾಡಿ, ಸಖತ್ ಸೂಪರಾಗಿ ಬರ್ತದೆ. ಚಪಾತಿ, ಪೂರಿ, ರೊಟ್ಟಿ ಎಲ್ಲದಕ್ಕೂ ಆಗ್ತದೆ.